ನಮಸ್ತೆ, welcome back to my YouTube channel. ನನ್ನ ಚಾನಲ್ನ ಯಾರೆಲ್ಲ ಹೊಸದಾಗಿ ನೋಡ್ತಾ ಇದ್ದೀರಾ ಅವರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ನನಗೆ ಸಪೋರ್ಟ್ ಮಾಡಿ. ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಹೊಸ ವರ್ಷ ಎಲ್ಲರಿಗೂ ಆಯಸ್ಸು, ಆರೋಗ್ಯ, ಒಳ್ಳೆ ಬುದ್ಧಿ ವಿದ್ಯೆ ಕೊಡಲಿ ಅಂತೇಳಿ ನಾನು ಹೇಳ್ತಾ ವಿಡಿಯೋನ ಶುರು ಮಾಡ್ತಾಯಿದ್ದೀನಿ. ಇವತ್ತು ಬೆಳಗ್ಗೆ ಎದ್ದ ತಕ್ಷಣ ನಾನು ವಾಕಿಂಗ್ ಮಾಡೋಣ ಅಂತೇಳಿ ಹೊರಗಡೆ ಬಂದೆ. ಆವಾಗ ಎಲ್ಲ ಹಿಮ ಎಲ್ಲ ತುಂಬ, ಇಬ್ಬನಿ ಎಲ್ಲ ತುಂಬಾ ಇತ್ತು. ಹಾಗಾಗಿ ನಾನು ನೋಡಿ ಅಲ್ಲಿ ಈ ಥರ ಕಾಣಿಸ್ತಿದ್ದಿಲ್ಲ, ಅದನ್ನ ಆ ಥರ ಹೊಗೆ ಹೊಗೆ ಟೈಪ್ ಎಷ್ಟು ಚೆನ್ನಾಗಿ ಬರ್ತಿತ್ತು ಅಂದರೆ ಅಷ್ಟು ಚೆನ್ನಾಗಿತ್ತು. ಅದೇ ಹಾಗೆ ವಿಡಿಯೋ ಮಾಡ್ತಾ ಬಂದೆ. ವೆದರ್ ಹೇಗಿತ್ತಂದರೆ ಅವತ್ತು ಊಟಿಲೋ ಅಥವಾ ಕೊಡಗು ಸೈಡ್ ನೋಡ್ದಂಗೆ ಅನಿಸ್ತಾ ಇತ್ತು. ವಾಕಿಂಗ್ ಎಲ್ಲ ಮುಗಿಸ್ಕೊಂಡು ನಾನು ಬಾಗಿಲೆಲ್ಲ ತೊಳೆದು ಬಾಗಿಲನ್ನ ಮುಂದೆ ಎಲ್ಲ ರಂಗೋಲಿ ಬಿಡೋಣ ಅಂತೇಳಿ ರಂಗೋಲಿ ಬಿಟ್ಟು ಸ್ವಲ್ಪ ಕಲ್ಲರೆಲ್ಲ ಹಚ್ಕೊಂಡೆ. ಬೆಳಗ್ಗೆ ಹೊಸ್ಲು ಮಾತ್ರ ನಾನು ರಂಗೋಲಿ ಬಿಡಿಸ್ಕೊಂಡಿದ್ದು. ನೈಟು ಎಲ್ಲ ನೀಟಾಗಿ ತೊಳೆದು ಸ್ವಲ್ಪ ಮುಂದೆ ಮುಂದೆ ಆದಂಗೆ ಈ ರಂಗೋಲಿನ ಬಿಡಿಸ್ಕೊಂಡಿದ್ದೆ. ಈ ರೀತಿಯಾಗಿ ರಂಗೋಲಿನ ಬಿಡಿಸ್ಕೊಂಡು ಇದಕ್ಕೂ ಎಲ್ಲ ಬಣ್ಣ ಹಚ್ಚಿದೆ. ಮತ್ತು ತುಳಸಿ ಕಟ್ಟೆ ಹತ್ರ ಎಲ್ಲ ಮಾಡಿಕೊಂಡು ಇದೆ. ಎಲ್ಲರ ಮನೆ ಮುಂದೆನೂ ಹೊಸ ವರ್ಷದ ದಿನ ನೋಡೋಕ್ಕಾಗಲ್ಲ, ರಂಗೋಲಿ ಅದು ಇದು ಎಲ್ಲ ಸಂಭ್ರಮನೇ ಸಂಭ್ರಮ. ನೈಟಿಂದನೇ ಸ್ಟಾರ್ಟು. ನೈಟೆಲ್ಲ ಟ್ವೆಲ್ವರೆಗೂ ಇರ್ತಾರಲ್ಲ, ಟೈಮ್ ಹೆಂಗೆ ಪಾಸ್ ಮಾಡ್ತಾರೆ. ಆಗ ಏನೇನೋ ಮಾಡ್ತಾರೆ, ರಂಗೋಲಿ ಎಲ್ಲ ಹಾಕ್ಕೊಂಡು ಬಾಗಿಲೆಲ್ಲ ತೊಳ್ಕೊಂಡು ನೀಟಾಗಿ ಮಾಡ್ಕೊಂಡು ರಂಗೋಲಿ ಎಲ್ಲ ಹಾಕ್ಕೊಂಡಿರ್ತಾರೆ. ಹಾಗೆ ನಾನು ಕೂಡ ಅದೇ ರೀತಿ ಈ ಥರ ಮಾಡಿಕೊಂಡೆ. ಮತ್ತು ತುಳಸಿ ಕಟ್ಟೆ ಮುಂದೆನೂ ಅಷ್ಟೇ ರಂಗೋಲಿ ಎಲ್ಲ ಹಾಕಿ ಬಣ್ಣ ಎಲ್ಲ ಹಾಕ್ಕೊಂಡೆ. ಸಿಂಪಲ್ಲಾಗಿ ಬಿಡಿಸಿದೆ ತುಳಸಿ ಕಟ್ಟೆ ಹತ್ರ ನೀಟ್. ಆಮೇಲೆಲ್ಲ ನೀಟಾಗೆಲ್ಲ ಫುಲ್ ರಂಗೋಲಿ ಎಲ್ಲ ಬಿಡಿಸಿದ್ದೆ, ವಿಡಿಯೋ ಎಲ್ಲ ಮಾಡಿಕೊಂಡು ಎಲ್ಲ ಒಂದು ಸಿಂಪಲಾಗಿ ಒಂದು ಕಷಾಯ ಕುಡಿದೆ. ಕಷಾಯ ಕುಡ್ದಿದ್ದು ವೀಡಿಯೋ ಮಾಡೋಕ್ಕೆ ಹೋಗಿಲ್ಲ. ಅದಾದ ನಂತರ ಸಿಂಪಲ್ಲಾಗಿ ತಿಂಡಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೊತಾ ಇದ್ದೀನಿ. ಏನು ತಿಂಡಿ ಮಾಡ್ತಾಯಿದ್ದಾರೆ ಅನ್ಕೋತಿದ್ದೀರೇನೋ, ನಾನಿಲ್ಲಿ ಸಬ್ಗೆಲೆ ಸೊಪ್ಪು ಕೂಡ ಇತ್ತು, ಮತ್ತು ಅವರೆಕಾಳು ಸೀಸನ್ ಅಲ್ವಾ, ಹಾಗಾಗಿ ಅವರೆಕಾಳೆಲ್ಲ ಹಾಕಿ ನೀಟಾಗಿ ಉಪ್ಪಿಟ್ಟು ಮಾಡ್ಕೊಳ್ಳೋಣ ಅಂತೇಳಿ ಉಪ್ಪಿಟ್ಟು ಮಾಡ್ಕೊತಾ ಇದ್ದೀನಿ. ಫಸ್ಟ್ ಎಲ್ಲ ಹಚ್ಕೊಂಡು ಇಟ್ಕೊಂಡಿದ್ದೆ, ನೀಟಾಗೆಲ್ಲ ಹಚ್ಚಿಟ್ಕೊಂಡ್ಬಿಟ್ಟು ಆಮೇಲೆ ಉಪ್ಪಿಟ್ಟು ಮಾಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನಾನು ಅವರೆಕಾಳು ಉಪ್ಪಿಟ್ಟು ಮಾಡಿ ಮಾಡುತ್ತಾ ಇರೋದ್ರಿಂದ ಅವರೆಕಾಳನ್ನ ಫಸ್ಟೇ ಬೇಯಿಸ್ಕೊಳ್ಳೋಣ, ಒಗ್ಗರಣೆ ಹಾಕ್ದಾಗೆಲ್ಲ ಏನು ಲೇಟಾಗಿಬಿಡುತ್ತೆ ಅಂತ ಹಚ್ಕೊಳ್ಳೋ ಅಷ್ಟೊತ್ತಿಗೆ ನಾನು ಅವರೆಕಾಳನ್ನ ಬೇಯಿಸ್ಕೊತಾ ಇದ್ದೀನಿ. ಬೇಯಿಸ್ಕೊಂಡು ಒಂದು ಪಕ್ಕಕ್ಕಿಟ್ಟು ಮತ್ತು ರವೆನೂ ಕೂಡ ನೀಟಾಗಿ ಹುರ್ಕೊಳ್ಳೋಣ ಅಂತೇಳಿ ರವೆನೂ ಹುರ್ಕೋತಾ ಇದ್ದೀನಿ. ರವೆನ ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಉಪ್ಪಿಟ್ಟಾಗುತ್ತೆ. ಹಾಗಾಗಿ ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ನೀಟಾಗಿ ರವೆನ ಹುರ್ಕೊಳ್ಳಿ ನೀಟಾಗಿ. ತುಂಬ ತೀರಾ ಸಣ್ಣ ರವೆಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ನಾನು ಮೀಡಿಯಮ್ ಉಪ್ಪಿಟ್ಟು ರವೆ ಇರುತ್ತಲ್ಲ, ಆ ರವೆನೇ ತೊಗೊಂಡು ಹುರ್ಕೊಂಡಿದ್ದೀನಿ. ಹುರ್ಕೊಂಡಿದ್ದಾಯಿತು. ಅದಾದ ನಂತರ ನಾನು ಒಂದು ಪಾತ್ರೆ ತೊಗೊಂಡು ಪಾತ್ರೆ ಕಾದ ನಂತರ ಅದಕ್ಕೆ ಒಂದು ಮೂರು ನಾಲ್ಕು ಸ್ಪೂನು ಎಣ್ಣೆ ಹಾಕ್ಕೊಂಡಿದ್ದೀನಿ. ಎಣ್ಣೆ ಹಾಕಿ ಎಣ್ಣೆ ಕಾದ ನಂತರ ಸಾಸಿವೆ ಹಾಕ್ಕೊಂಡೆ. ಸಾಸಿವೆ ಹಾಕ್ಕೊಂಡ ನಂತರ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಅದನ್ನು ಹಾಗೆ ಒಂದೆರಡು ಸೆಕೆಂಡ್ ಎಣ್ಣೆಯಲ್ಲಿ ಬಾಡಿಸಿ, ಅದಾದ ನಂತರ ಒಂದೆರಡು ಸ್ಪೂನಷ್ಟು ಕಡಲೆಬೇಳೆ ಹಾಕ್ಕೊಂಡಿದ್ದೀನಿ.
ಕರ್ಬೇವಿನ ಸೊಪ್ಪು ಹಾಕೋತಾ ಇದ್ದೀನಿ.
ಮತ್ತು ಅವರೆಕಾಳು ಹಾಕೋದ್ರಿಂದ ನಾನು ಹೆಚ್ಚು ಕಡಲೆಬೇಳೆ ಹಾಕಿಲ್ಲ, ಅವರೆಕಾಳು ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ ಕಡಲೆಬೇಳೆ ಸ್ವಲ್ಪನೇ ಹಾಕಿದ್ದೀನಿ. ಅದಾದ ನಂತರ ನಾನಿಲ್ಲಿ ಈರುಳ್ಳಿನ ಸಣ್ಣದಾಗಿ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿದ್ದೀನಿ. ಹೆಚ್ಚು ಉಪ್ಪಿಟ್ಟಿಗೆ ಬಾಡಿಸಿದಷ್ಟು ಅಷ್ಟು ಚೆನ್ನಾಗಿ ಬರಲ್ಲ, ಹಾಗಾಗಿ ನಾನು ಸ್ವಲ್ಪ ಮೀಡಿಯಮ್ಮಾಗಿ ಈರುಳ್ಳಿನ ಫ್ರೈ ಮಾಡಿಕೊಂಡೆ. ಅದಾದ ನಂತರ ಟೊಮೊಟೊನ್ನು ಕೂಡ ಹಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಇವಾಗ ಟೊಮೊಟೊನ್ನು ಸರಿ ಕೂಡ ಹಾಕ್ತಾಯಿದ್ದೀನಿ. ಹಾಕ್ಕೊಂಡು ಅದನ್ನು ಟೊಮೊಟೊನ ಸ್ವಲ್ಪ ಮೆತ್ತಗಾಗುವವರೆಗೆ ಹಾಗೆ ರೋಸ್ಟ್ ಮಾಡ್ತಾಯಿದ್ದೀನಿ. ನೀವು ಹಾಗೆ ರೋಸ್ಟ್ ಮಾಡ್ಕೊಳ್ಳಿ. ಅದಾದ ನಂತರ ನಾನಿಲ್ಲಿ ತೊಳೆದು ನೀಟಾಗಿ ಕ್ಲೀನಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ ಸಬ್ಗಿರೆ ಸೊಪ್ಪು. ಉಪ್ಪಿಟ್ಟಿಗೆ ಹಾಕಿದ್ರೆ ಅವರೆಕಾಳು ಉಪ್ಪಿಟ್ಟು ಹಾಕಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಸಬ್ಗಿರೆ ಸೊಪ್ಪನ್ನು ಕೂಡ ಸ್ವಲ್ಪ ಹಾಗೆ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಒಂದು ಸ್ಮೆಲ್ ಇರುತ್ತೆ, ತುಂಬ ಏನು ಅಷ್ಟೇನು ಬರಲ್ಲ. ಈ ಥರ ಎಣ್ಣೆಲೆ ಹಿಂಗೆ ಮಾಡ್ಕೊಂಬಿಟ್ರೆ ಚೆನ್ನಾಗಿರುತ್ತೆ. ಅದಾದ ನಂತರ ನಾನು ಬೇಯಿಸಿಟ್ಕೊಂಡಿದ್ನಲ್ಲ ಅವರೆಕಾಳನ್ನ, ಅದನ್ನು ಕೂಡ ಹಾಕೋತಾ ಇದ್ದೀನಿ.
ಅದ್ರ ಜೊತೆಗೇ ನಾನಿಲ್ಲಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಕೊತ್ತಂಬರಿ ಸೊಪ್ಪು ಸ್ವಲ್ಪ, ಅದನ್ನು ಕೂಡ ಹಾಕ್ಕೊಂಡು ಹಾಗೆ ಒಟ್ಟಿಗೆ ಎಲ್ಲನೂ ಒಂದೆರಡು ಸೆಕೆಂಡಾಗಿ ಬಾಡಿಸ್ಕೊತಾ ಇದ್ದೀನಿ. ಮೇಲೆ ಹಾಕ್ಕೊಂಡ್ರು ಹಾಕ್ಕೋಬೋದು ಕೊತ್ತಂಬರಿ ಸೊಪ್ಪನ್ನ, ನಾನು ಇಲ್ಲೇ ಹಾಕಿ ಬಾಡಿಸ್ಕೊತಾ ಇದ್ದೀನಿ. ಬಾಡಿಸ್ಕೊಂಡ ನಂತರ ನಾನಿಲ್ಲಿ ಅವರೆಕಾಳು ಬೇಯಿಸಿದ ನೀರಿತ್ತಲ್ಲ, ಆ ನೀರನ್ನು ಕೂಡ ಹಾಕಿ ಹಾಕ್ಕೊಂಡು ಸಪ್ರೇಟ್ ಬೇರೆ ನೀರನ್ನು ಕೂಡ ಹಾಕ್ಕೋತಾ ಇದ್ದೀನಿ. ಹಾಕ್ಕೊಂಡು ಎಲ್ಲನೂ ಒಂದು ಎರಡು ಮೂರು ಸೆಕೆಂಡು ಕುದಿಯೋಕ್ಕೆ ಬಿಡಿ. ಕುದಿಬೇಕಾದ್ರೆ ಹಾಕಿದ್ರೆ ತುಂಬ ಚೆನ್ನಾಗಿರುತ್ತೆ ರವೆನ. ಹಾಗಾಗಿ ಚೆನ್ನಾಗಿ ಒಂದು ಎರಡು ಸೆಕೆಂಡ್ ಕುದಿಯೋಕ್ಕೆ ಬಿಡಿ. ಇದ್ರ ಜೊತೆಗೆ ನಾನೀಗ ಉಪ್ಪನ್ನು ಕೂಡ ಹಾಕೋತಾ ಇದ್ದೀನಿ. ಉಪ್ಪು ಎಲ್ಲ ಹಾಕಿ ನೀಟಾಗಿ ಒಂದೆರಡು ಸೆಕೆಂಡ್ ಬೇಯಲಿ ಚೆನ್ನಾಗಿ ನೀರು. ನೀರು ಯಾವಾಗ ಚೆನ್ನಾಗಿ ಕುದೀತಾ ಇದೆ ಅನ್ನೋ ಟೈಮಲ್ಲಿ ರವೆ ಹಾಕ್ಕೊಳ್ಳೋಣ. ಇವಾಗ ನಾನು ರವೆ ಹಾಕೋತಾ ಇದ್ದೀನಿ.
ರವೆಗೆ ನಾನು ನೀರು ಮತ್ತು ರವೆ ಅಳತೆ ಏನು ಮಾಡೋಕ್ಕೋಗಿಲ್ಲ, ನಂಗೆ ಮಾಡೋಕ್ಕೆ ಅಭ್ಯಾಸ ಆಗಿರೋದ್ರಿಂದ ಡೈರೆಕ್ಟಾಗಿ ಹಾಕ್ಕೋತಿದ್ದೀನಿ. ನೀವುಗಳು ಮಾಡಬೇಕಾದ್ರೆ ಒಂದು ಗ್ಲಾಸ್ ಉಪ್ಪಿಟ್ಟು ರವೆ ಹಾಕ್ಕೊಂಡ್ರೆ ನೀವು ಎರಡು ಗ್ಲಾಸಷ್ಟು ನೀರು ಹಾಕ್ಕೊಳ್ಳಿ, ಆವಾಗ ಸರಿ ಬರುತ್ತೆ. ನೀವು ಎಷ್ಟು ಗ್ಲಾಸ್ ಅಳತೆ ಪ್ರಮಾಣವಾಗಿ ಮಾಡ್ತೀರಾ ಅದು ಡಬಲ್ ಹಾಕ್ಕೊಳ್ಳಿ, ಆವಾಗ ಉಪ್ಪಿಟ್ಟು ಚೆನ್ನಾಗಾಗುತ್ತೆ. ಹಾಗಾಗಿ ನಾನು ನನಗೆ ಅಭ್ಯಾಸ ಇರೋದ್ರಿಂದ ನಾನು ಡೈರೆಕ್ಟಾಗಿ ಮಾಡಿದ್ದೀನಿ. ಈಗ ನೋಡಿ ಉಪ್ಪಿಟ್ಟೆಲ್ಲ ಚೆನ್ನಾಗಾಯಿತು ನೀಟಾಗಿ. ಇವಾಗ ನಾನು ಒಂದೆರಡು ನಿಮಿಷ ಅದನ್ನು ಪ್ಲೇಟ್ಗೆ ಹಾಕಿ ಮುಚ್ಚಿಡಿ ಪ್ಲೇಟ್ನ, ತುಂಬ ಚೆನ್ನಾಗಾಗುತ್ತೆ. ಆಗ ನಾನಿಲ್ಲಿ ನೋಡಿ ತಿಂಡಿಗೆ ಅಂಥೇಳಿ ಈ ರೀತಿಯಾಗಿ ಒಂದು ಪ್ಲೇಟ್ಗೆ ಬಡಿಸಿದ್ದೀನಿ. ಉಪ್ಪಿಟ್ಟು ತುಂಬಾ ಸಬ್ಕಿರಿ ಸೊಪ್ಪೆಲ್ಲ ಹಾಕಿರುತ್ತೆ, ತುಂಬಾ ಚೆನ್ನಾಗಿರುತ್ತೆ. ತಿಂಡಿ ಎಲ್ಲ ಮುಗಿಸೆಲ್ಲ ಆದಮೇಲೆ ನಾನು ನೀವೇರಿರೋದ್ರಿಂದ ಜಾಮೂನೆಲ್ಲ ಸ್ವೀಟ್ ಮಾಡೋಣ ಅಂಥೇಳಿ ಜಾಮೂನು ಮಾಡ್ಕೊಂಡಿದ್ದೆ. ಜಾಮೂನು ಮಾಡಿರೋದು ವಿಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ, ಜಾಮೂನು ಮಾಡಿದ್ವಿ ಅನ್ನೋದು ಮಾತ್ರ ವಿಡಿಯೋ ಮಾಡ್ಕೊಂಡಿದ್ದಷ್ಟೇ. ಜಾಮೂನೆಲ್ಲ ಮಾಡೆಲ್ಲ ಆದಮೇಲೆ ಮಧ್ಯಾಹ್ನ ಸಾಂಬಾರಿಗೆ ಅಂತೇಳಿ ಬೇಳೆ ಮತ್ತು ಹೆಸ್ರು ಬೇಳೆ ಹಾಕೆಲ್ಲ ತರಕಾರಿ ಬ ಹಾಕಿ ಮಾಡೋಣ ಅಂಥೇಳಿ ಮಾಡ್ತಾಯಿದ್ದೆ. ಯಾಕೆ ಪಾಲಕ್ ಸೊಪ್ಪು ಮತ್ತು ಮೂಲಂಗಿ ಎಲ್ಲ ಇತ್ತು, ಮೆಂತ್ಯ ಸೊಪ್ಪೆಲ್ಲ ಇತ್ತು. ಹಾಗಾಗಿ ಆ ಸಾಂಬಾರು ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ನಾನು ಮೊದಲಿಗೆ ನೋಡಿ ಕುಕ್ಕರ್ಗೆ ಹಾಕ್ತಾಯಿದ್ದೀನಿ ಹೆಸ್ರುಕಾಳು ಮತ್ತು ಸಾರಿ ಹೆಸರು ಬೇಳೆ ಮತ್ತು ತೊಗರಿಬೇಳೆ ಎರಡು ತೊಳೆದಿಟ್ಕೊಂಡು ಅದು ಹಾಕಿದ್ದೀನಿ. ಮತ್ತು ಮೂಲಂಗಿ, ಪಾಲಕ್ ಸೊಪ್ಪು, ಮೆಂತ್ಯ ಸೊಪ್ಪು, ಟೊಮೊಟೊ ಹಣ್ಣು, ಒಂದು ಈರುಳ್ಳಿ, ಅರ್ಶಿನದ ಪುಡಿ, ಒಂದೆರಡು ಹಸಿಮೆಣಸಿನ್ಕಾಯಿ ಹಾಕಿ ಮೊದಲು ಕೂಗಿಸ್ಕೊತಾ ಇದ್ದೀನಿ. ಸ್ವಲ್ಪ ಉಪ್ಪು ಹಾಕಿದ್ದೀನಲ್ಲ ಜೊತೆಗೆ ಹಾಕಿದ್ದಾಗ ಹಾಕ್ಕೊಂಡು ನಾನು ಈಗ ಒಂದು ಎರಡು ಮೂರು ವಿಷಲ್ ಕೂಗಿಸ್ಕೊಂಡೆ. ನೋಡಿ, ಈ ರೀತಿಯಾಗಿ ಎಲ್ಲ ಬೆಂದು ಚೆನ್ನಾಗಿ ಆಗಿದೆ. ಹಾಗೆ ಬೇಕಂದರೆ ಮೊದಲೇ ನೀವು ಸಾಂಬಾರು ಪುಡಿ ಹಾಕ್ಕೊಳ್ಳೋದಿದ್ರೆ ಹಾಕ್ಕೋಬೋದು. ಕುಕ್ಕರ್ ಕೂಗಿಂತ ಮುಂಚೆನೇ ನಾನು ಎಲ್ಲ ಬೆಂದಾದಮೇಲೆ ಸ್ವಲ್ಪ ಖಾರದ ಪುಡಿ, ಉಪ್ಪೆಲ್ಲ ಹಾಕಿ ತೋರಿಸ್ತಾ ಇದ್ದೀನಿ. ಅದಾದ ನಂತರ ಬೇಯಕ್ಕೆ ಸಾಂಬಾರನ್ನ ಬೇಯಕ್ಕಿಟ್ಟು ನಾನು ಇಲ್ಲಿ ಸಿಂಪಲಾಗಿ ಸಾಂಬಾರ್ಗೆ ಒಂದು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಂದು ಪಾತ್ರೆಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ ನಂತರ ಸಾಸಿವೆ, ಜೀರಿಗೆ,
ಕರಿಬೇವಿನ ಸೊಪ್ಪು, ಒಣಮೆಣ್ಸಿನ್ಕಾಯಿ,
ಬೆಳ್ಳುಳ್ಳಿ ಎಲ್ಲ ಹಾಕ್ಕೊಂಡು ನಾನು ಒಗ್ಗರಣೆ ಮಾಡಿದರೆ ನೋಡಿ ಇದೇ ರೀತಿ ಹಾಕೋತಾ ಇದ್ದೀನಿ. ತುಂಬ ಚೆನ್ನಾಗಿದೆ. ಯಾಕಂದರೆ ಪಾಲಕ್ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪೆಲ್ಲ ಹಾಕಿರೋದ್ರಿಂದ ತುಂಬ ಚೆನ್ನಾಗಿದೆ. ನಾನು ಇದನ್ನು ಒಂದೆರಡು ಸೆಕೆಂಡ್ ಹಾಗೆ ಕುದಿಸಿ ಮೂಲಂಗಿ ಎಲ್ಲ ಹಾಕಿದೆ. ಮೂಲಂಗಿ ಮತ್ತು ಸಬ್ಸಿಗೆ ಸೊಪ್ಪು ಹಾಕಿದ್ರೆ ತುಂಬಾ ಚೆನ್ನಾಗಿರುತ್ತೆ. ಇದು ಮಧ್ಯಾಹ್ನದ ಊಟಕ್ಕೆ ಮಾಡಿದ್ದೆ. ಮಧ್ಯಾಹ್ನ ರೈಸ್ ಜೊತೆ ನಾನಿಲ್ಲಿ ನೋಡಿ ಬಡಿಸಿದ್ದೀನಿ. ಸಿಂಪಲ್ಲಾಗಿ ಯಾವತ್ತೂ ಊಟ ಮುಗಿಸಿದ್ದಾಯಿತು. ಬೇಳೆ ಮೂಲಂಗಿ ಬೇಳೆ ಎಲ್ಲ ಹಾಕಿ ಮಾಡಿದ್ದು ಸಾಂಬಾರು ಹಪ್ಪಳ ಜೊತೇಲಿ ನಾವು ಊಟನ ಮುಗಿಸಿದ್ವಿ. ಊಟ ಮುಗಿಸಿದ ನಂತರ ಅದ್ರ ಜೊತೆ ಖೀರು ಕೂಡ ಮಾಡಿದ್ದೆ ನಾನು. ಖೀರನ್ನು ಅದೇ ಸ್ವಲ್ಪ ವಿಡಿಯೋ ಅದನ್ನು ಮಾಡಿಕೊಂಡೆ ಅಷ್ಟೇ. ನಾನು ಮಾಡಿದ್ದೆಲ್ಲ ಮಾಡ ಈ ವಿಡಿಯೋ ಮಾಡಲಿಲ್ಲ, ಮಾಡಿದ್ವಿ ಅನ್ನೋದು ಅಷ್ಟೇ ವಿಡಿಯೋ ಮಾಡಿದ್ದು. ಅದಾದ ನಂತರ ನಾನು ಸಂಜೆ ಉದ್ದಿನ ವಡೆ ಮಾಡೋಣ ಅಂಥೇಳಿ ಅಂದ್ಕೊಂಡು ಉದ್ದಿನ ಕಾಳು ನೆನೆ ಹಾಕಿದ್ದೆ. ಉದ್ದಿನ ಕಾಳಿಗೂ ಕೂಡ ಇಲ್ಲಿ ನೋಡಿ ಎಲ್ಲ ಇದು ಮಾಡಿ ಇಟ್ಕೊಂಡಿದ್ದೀನಿ. ಅದ್ರ ಜೊತೆ ಚಟ್ನಿನೂ ಕೂಡ ಮಾಡೋಕ್ಕೆ
ಇಟ್ಕೊಂಡಿದ್ದೀನಿ. ನೋಡಿ, ಈಗ ಉದ್ದಿನ ಹಿಟ್ಟನ್ನೆಲ್ಲ ಈಗ ನೀಟಾಗಿ ಕಲಸಿಟ್ಕೊಂಡಿದ್ದೀನಿ. ಕಲಸಿಟ್ಕೊಂಡು ಎಣ್ಣೆ ಕಾಯಕ್ಕಿಟ್ಟಿದ್ದೆ ಬಾಣಲೀಲಿ. ಇವಾಗ ಎಣ್ಣೆಗೆಲ್ಲ ಬೇಯಕ್ಕೆ ಹಾಕಿದ್ದೀನಿ. ಸ್ಲೋ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸ್ಕೊಳ್ಳಿ. ಈ ಉದ್ದಿನ ಕಾಳು ಮನೆಯಲ್ಲಿ ಬೆಳೆದಿರೋ ಕಾಳಲ್ಲಿ ಮಾಡಿರುವಂಥದ್ದು.
ಹಾಗಾಗಿ ಅದನ್ನು ಮಾಡಿದ್ರೆ ತುಂಬಾ ಚೆನ್ನಾಗೈತೆ. ಮಾಮೂಲಿ ಉದ್ದನ್ನ ಕಾಳಲ್ಲಿ ಮಾಡೋದಕ್ಕೂ ಬೆಳೆದು ಮನೇಲೇ ಅದು ಕಾಳೆಲ್ಲ ಒಡೆದು ಮಾಡಿರ್ತಾರಲ್ಲ, ಅದು ತುಂಬಾ ಚೆನ್ನಾಗಿರುತ್ತೆ. ತುಂಬ ಚೆನ್ನಾಗಿ ಬಂದಿತ್ತು. ಅದಕ್ಕೆ ನಾವು ಟೊಮೆಟೊ ಕೆಚಪ್ ಮತ್ತು ಚಟ್ನಿ ಮಾಡಿದ್ವಿ. ಅದನ್ನು ಹಾಗೆ
ವಿಡಿಯೋ ಮಾಡಿಕೊಂಡೆ. ಹೊಸ ವರ್ಷದ ದಿನ ಈ ರೀತಿಯಾಗಿ ನಾವು ದಿನ ಕಳೆದ್ವಿ. ಈ ವಿಡಿಯೋ ಹೇಗಿತ್ತು ಅಂತೇಳಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Once again wish you happy new year ಎಲ್ಲರಿಗೂ. ಲೈಕ್ ಮಾಡಿ, ಶೇರ್ ಮಾಡಿ. Thank you.